ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಬಿಗ್ ಬಾಸ್ ಖ್ಯಾತಿಯ ಅಶ್ವಿನಿ ಗೌಡ ಅವರಿಗೆ ಕೆಟ್ಟ ಕೆಟ್ಟ ಕಮೆಂಟ್ಸ್, ಅದು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಏನು ಅಂತ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋನಂತೂ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ ಕೆಟ್ಟ ಕೆಟ್ಟ ಕಮೆಂಟ್ಸ್, ಟ್ರೋಲ್ ನೋಡಿ ತುಂಬ ನೋವಾಯಿತು, ನೊಂದುಕೊಂಡ ಅಶ್ವಿನಿ ಗೌಡ. ಬಿಗ್ ಬಾಸ್ ಮನೆಯೊಳಗೆ ಲಾಕ್ ಆಗಿದ್ದಾಗ ಅಶ್ವಿನಿ ಗೌಡ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಆದ ಟ್ರೋಲ್ಸ್, ಬಂದ ನೆಗೆಟಿವ್ ಕಮೆಂಟ್ಸ್ ಒಂದೆರಡಲ್ಲ. ಅದನ್ನೆಲ್ಲ ಹೊರಗೆ ಬಂದ ಮೇಲೆ ನೋಡಿ ಅಶ್ವಿನಿ ಗೌಡ ನೊಂದುಕೊಂಡಿದ್ದಾರೆ. ಬಿಗ್ ಬಾಸ್ ಕನ್ನಡ 12 ಕಾರ್ಯಕ್ರಮದಲ್ಲಿ ಅಶ್ವಿನಿ ಗೌಡ ಸ್ಪರ್ಧಿಸಿದ್ದರು. ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದವರಲ್ಲಿ ಪೈಕಿ ಅಶ್ವಿನಿ ಗೌಡ ಸಹ ಒಬ್ಬರು. ಆರಂಭದಲ್ಲಿ ರಕ್ಷಿತಾ ಶೆಟ್ಟಿ ಜೊತೆಗಿನ ಜಗಳ ಅಶ್ವಿನಿ ಗೌಡಗೆ ತುಂಬ ನೆಗೆಟಿವ್ ಆಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಅಶ್ವಿನಿ ಗೌಡ ತೀರಾ ಟ್ರೋಲ್ ಆಗಿದ್ದರು. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಮೇಲೆ ಆ ಟ್ರೋಲ್ಸ್, ನೆಗೆಟಿವ್ ಕಮೆಂಟ್ಸ್ ಕಂಡು ಅಶ್ವಿನಿ ಗೌಡ ನೊಂದುಕೊಂಡಿದ್ದಾರೆ. ಹೌದು, ಈ ವಿಚಾರವನ್ನು ದೊಡ್ಡಮನೆ ಹಬ್ಬ ಕಾರ್ಯಕ್ರಮದಲ್ಲಿ ಅಶ್ವಿನಿ ಗೌಡ ಬಾಯ್ಬಿಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ದೊಡ್ಡಮನೆ ಹಬ್ಬ ಕಾರ್ಯಕ್ರಮ ಪ್ರಸಾರವಾಯಿತು. ಇದರಲ್ಲಿ ಅಶ್ವಿನಿ ಗೌಡ ತಮ್ಮ ವಿಶೇಷ ಅಭಿಮಾನಿ ಬಗ್ಗೆ ಮಾತನಾಡುವಾಗ ಟ್ರೋಲ್ಸ್ ಬಗ್ಗೆಯೂ ಪ್ರಸ್ತಾಪಿಸಿದರು. ಇಷ್ಟಕ್ಕೂ ಅಶ್ವಿನಿ ಗೌಡಗಿದ್ದಾರೆ ವಿಶೇಷ ಅಭಿಮಾನಿ ಯಾರು? ಬಿಗ್ ಬಾಸ್ ಮೂಲಕ ಸಂಜನಾ ಕಶ್ಯಪ್ ಎಂಬ ವಿಶೇಷ ಚೇತನ ಯುವತಿ ಅಶ್ವಿನಿ ಗೌಡಗೆ ಅಭಿಮಾನಿಯಾಗಿದ್ದಾರೆ. ದೊಡ್ಡಮನೆ ಹಬ್ಬ ಕಾರ್ಯಕ್ರಮದ ವೇದಿಕೆಗೆ ಸಂಜನಾ ಕಶ್ಯಪ್ ತಮ್ಮ ತಾಯಿಯ ಜೊತೆಗೆ ಆಗಮಿಸಿದ್ದರು. ಸಂಜನಾ ಕಶ್ಯಪ್ ಬಿಗ್ ಬಾಸ್ನ ಸಿಕ್ಕಾಪಟ್ಟೆ ಹಂಚಿಕೊಂಡಿರುವ ಡೈ ಹಾರ್ಡ್ ಫ್ಯಾನ್ಸ್ ಎಂದು ಆಂಕರ್ ಸುಷ್ಮಾ ಕೆ ರಾವ್ ಪರಿಚಯಿಸಿದರು. ಅನಂತರ ನಿಮಗೆ ಯಾರು ಇಷ್ಟ ಅವರ ಬಳಿ ಹೋಗಿ ಎಂದಾಗ ಸಂಜನಾ ಕಶ್ಯಪ್ ಹೋಗಿದ್ದು ಅಶ್ವಿನಿ ಗೌಡ ಬಳಿ. ಇಷ್ಟಕ್ಕೂ ಸಂಜನಾ ಕಶ್ಯಪ್ ತಾಯಿ ಏನಂದ್ರು ಇದ್ರ ಬಗ್ಗೆ ನೋಡೋಣ. ಬಿಗ್ ಬಾಸ್ನ ನೋಡಿ ಅಶ್ವಿನಿ ಗೌಡ ಅವರ ಭಾವನೆಗಳಿಗೆ ನನ್ನ ಮಗಳು ಸ್ಪಂದಿಸುತ್ತಾ ಇದ್ದಳು. ಅಶ್ವಿನಿ ಮೇಡಮ್ ಒಮ್ಮೆ ಮಲ್ಕೊಂಡು ಅಳುತ್ತಿದ್ದರು. ಆಗ ನನ್ನನ್ನು ಬಂದು ಕೇಳಿದಳು, ಯಾಕೆ ಅವರಿಗೆ ಹುಷಾರಿಲ್ವಾ ಅಂತ, ಊಟ ಮಾಡಿಲ್ವಾ ಹಾಗೆ ಮಲ್ಕೊಂಡಿದ್ದಾರೆ ಅಂದಿದ್ದಕ್ಕೆ ಇವಳು ಊಟ ಮಾಡಲಿಲ್ಲ, ತಟ್ಟೆಯಲ್ಲಿ ಊಟ ತಗೊಂಡು ಬಂದು ಊಟ ಮಾಡಿ ಊಟ ಮಾಡಿ ಅಂತ ಟಿವಿಗೆ ತಿನ್ನಿಸುತ್ತಿದ್ದಳು. ಅವತ್ತಿನ ಅಶ್ವಿನಿ ಗೌಡ ಅವರ ಉಪವಾಸ ಮುರಿಯೋದಕ್ಕೆ ನಾವು ಇವತ್ತು ತಿಂಡಿ ಮಾಡಿಕೊಂಡು ತಂದಿದ್ದೀವಿ. ಇವತ್ತು ಅವಳ ಕೈಯಾರೆ ಅಶ್ವಿನಿ ಮೇಡಮ್ಗೆ ಊಟ ತಿನ್ನಿಸಬೇಕು ಅಂತ ಆಸೆ ಪಡ್ತೀನಿ ಎಂದರು ಸಂಜನಾ ಕಶ್ಯಪ್ ತಾಯಿ.
ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ ನನಗೆ ತುಂಬಾ ನೋವಾಗಿತ್ತು. ಯಾಕೆಂದರೆ ಬಹಳಷ್ಟು ಟ್ರೋಲ್ ಪೇಜ್ಗಳಲ್ಲಿ ಟ್ರೋಲ್ ಮಾಡಲಾಗಿತ್ತು, ಬಹಳಷ್ಟು ಟೀಕೆ ಮಾಡಲಾಗಿತ್ತು, ತುಂಬ ಅವಮಾನ ಎದುರಿಸಿದ್ದೇನೆ, ತುಂಬ ಕೆಟ್ಟ ಕೆಟ್ಟ ಕಾಮೆಂಟ್ಸ್ ನೋಡಿದೆ, ಮನಸ್ಸಿಗೆ ತುಂಬ ಬೇಜಾರಾಯಿತು. ನಮಗೆ ಎಷ್ಟೇ ಅವಮಾನ ಮಾಡಬಹುದು, ಟ್ರೋಲ್ ಮಾಡಬಹುದು, ಕೆಟ್ಟದಾಗಿ ಬಿಂಬಿಸಬಹುದು. ಈ ನಿಷ್ಕಲ್ಮಶವಾದ ಮನಸ್ಸಿಗೆ ನಾನು ಅರ್ಥವಾಗಿದ್ದು ಆ ಟ್ರೋಲ್ ಪೇಜ್ ಅವರಿಗೆ ಅರ್ಥವಾಗಲಿಲ್ಲ ನೋಡಿ, ಅದೇ ನನಗೆ ಬೇಜಾರು ಎಂದು ಹೇಳಿ ಅಶ್ವಿನಿ ಗೌಡ ಕಣ್ಣೀರಿಟ್ಟರು. ಇವಳ ಮನಸ್ಸನ್ನು ನಾನು ಗೆದ್ದಿದ್ದೀನಿ ಅಂದರೆ ಕೋಟಿ ಕೋಟಿ ಮನಸ್ಸುಗಳನ್ನು ನಾನು ಗೆದ್ದಿದ್ದೀನಿ ಅಂತ ಭಾವಿಸುತ್ತೇನೆ ಎಂದು ಹೇಳಿ ಅಶ್ವಿನಿ ಗೌಡ ಹೆಮ್ಮೆ ಸಹ ಪಟ್ಟರು. ಅಶ್ವಿನಿ ಗೌಡಗೆ ಸಂಜನಾ ಕಶ್ಯಪ್ ಉಡುಗೊರೆಯನ್ನು ನೀಡಿದಳು. ಅನಂತರ ಅಭಿಮಾನಿಗಳು ಬಂದು ಅಶ್ವಿನಿ ಗೌಡಗೆ ಸನ್ಮಾನ ಮಾಡಿದರು. ನೋಡಿದ್ರಲ್ಲ, ಅಶ್ವಿನಿ ಗೌಡ ಅವರಿಗೆ ಎಷ್ಟೇ ಕೆಟ್ಟ ಕೆಟ್ಟ ಕಮೆಂಟ್ಸ್ ಬಂದಿದ್ರೂ ಸಹ ಅವರ ಅಭಿಮಾನಿ ಅದೆಲ್ಲ ತೊಡಗಿಸಿದ್ರು, ಅವ್ರಿಗೆ ಖುಷಿ ಆಯಿತು ಅಂತ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.